ಯಾವ ದೇವರಿಗೆ ಯಾವ ಹೂವನ್ನು ಅರ್ಪಿಸಿದರೆ ಶ್ರೇಷ್ಠ? ದೇವರಿಗೆ ಹೂವನ್ನು ಅರ್ಪಿಸುವಾಗಲೂ ನಿಯಮವಿದೆ. ಏನದು ನೋಡೋಣ ಬನ್ನಿ. ಗಣೇಶನ ಪೂಜೆಯ ಸಂದರ್ಭದಲ್ಲಿ ಇಪ್ಪತ್ತೊಂದು ಬಗೆಯ ಹೂಗಳನ್ನು ಬಳಸುವುದು ಶ್ರೇಷ್ಠ. ಅದರಲ್ಲೂ ಬಿಲ್ವಪತ್ರೆ, ಗರಿಕೆ, ದಾಸವಾಳ, ಕೆಂಪು ದಾಸವಾಳವೆಂದರೆ ಗಣೇಶನಿಗೆ ಅಚ್ಚುಮೆಚ್ಚು. ತುಳಸಿಯನ್ನು ಹೊರತುಪಡಿಸಿ ಯಾವುದೇ ಹೂವನ್ನು ಗಣೇಶನಿಗೆ ಅರ್ಪಿಸಬಹುದು. ಶಿವನಿಗೆ ಬಿಲ್ವಪತ್ರೆ, ತುಂಬೆ ಹೂವು, ಕಣಗಿಲೆ ಹೂವು, ಲಿಂಗದ ಹೂವುಗಳು ಶ್ರೇಷ್ಠ. ಆದರೆ ಚಂಪಾ ಮತ್ತು ಕೇದಗೆಯ ಹೂವುಗಳನ್ನು ಶಿವನಿಗೆ ಇಡಬಾರದು. ಪಾರ್ವತಿಗೆ ದಾಸವಾಳ, ಮಲ್ಲಿಗೆ, ಬಿಳಿ ತಾವರೆ ಮತ್ತು ಚಂಪಕ ಪುಷ್ಪವೆಂದರೆ ಬಹಳ ಇಷ್ಟ. ಅರ್ಕ ಮತ್ತು ಆಮ್ಲವನ್ನು ಪಾರ್ವತಿಗೆ ಅರ್ಪಿಸಬಾರದು. ಉಳಿದಂತೆ ಶಿವನಿಗೆ ಇಷ್ಟವಾದ ಹೂವುಗಳೆಲ್ಲ ಪಾರ್ವತಿಗೂ ಇಷ್ಟ. ವಿಷ್ಣುವಿನ ಅವತಾರದ ದೇವರುಗಳಿಗೆ ತಾವರೆ, ತುಳಸಿ ಎಂದರೆ ತುಂಬ ಇಷ್ಟ. ರಾಮನಿಗೆ ಅರಳಿ ಹೂವನ್ನು ಬಿಟ್ಟು ಬೇರೆಲ್ಲ ಇಡಬಹುದು. ಲಕ್ಷ್ಮಿ ಮತ್ತು ಸರಸ್ವತಿಗೆ ಕಮಲ, ಗುಲಾಬಿ ಬಣ್ಣದ ಹೂವುಗಳು, ಸೇವಂತಿಗೆ ಎಂದರೆ ಬಹಳ ಪ್ರಿಯವಾದ ಹೂವುಗಳು. ಪಾರಿಜಾತ ಮತ್ತು ಬಿಳಿ ಕಮಲಕ್ಕೆ ಸರಸ್ವತಿ ಒಲಿಯುತ್ತಾಳೆ. ದುರ್ಗಾದೇವಿಗೆ ಕೆಂಪು ಬಣ್ಣದ ಯಾವುದೇ ಹೂವಾಗಿದ್ದರೂ ಬಲು ಇಷ್ಟ. ಆಂಜನೇಯನಿಗೆ ತುಳಸಿ ಹಾರ, ವೀಳ್ಯದ ಹಾರ, ಚಮೇಲಿ ಹೂವುಗಳೆಂದರೆ ತುಂಬ ಇಷ್ಟ. ಕೆಂಪು ಬಣ್ಣದ ಹೂವುಗಳನ್ನು ಆಂಜನೇಯನಿಗೆ ಅರ್ಪಿಸಬಹುದು. ಹೂವನ್ನು ದೇವರುಗಳಿಗೆ ಅರ್ಪಿಸುವ ಮುನ್ನ ಕೆಲವು ನಿಯಮಗಳನ್ನು ಪಾಲಿಸಬೇಕು. ಯಾವಾಗಲೂ ತಾಜಾ ಹೂವನ್ನು ದೇವರುಗಳಿಗೆ ಅರ್ಪಿಸಬೇಕು. ಹೂವನ್ನು ಹುಳ ತಿಂದು ಹಾಳು ಮಾಡಿರಬಾರದು. ಮೊಗ್ಗು, ಒಣಗಿದ ಹೂವುಗಳು ದೇವರಿಗೆ ಸಲ್ಲದು. ದೇವರಿಗೆ ಸಲ್ಲಿಸುವ ಹೂಗಳನ್ನು ಎಡಗೈಯಲ್ಲಿ ಮುಟ್ಟಿ ಮೂಸಿ ನೋಡಿ ಮಾಡಬಾರದು. ಪರಿಮಳವೇ ಇಲ್ಲದ ಪುಷ್ಪಗಳನ್ನು ಅರ್ಪಿಸಬಾರದು. ಚಪ್ಪಲಿ ಹಾಕಿಕೊಂಡು ಸ್ನಾನಕ್ಕೂ ಮುಂಚೆ ಹೂಗಳನ್ನು ಕೊಯ್ಯಬಾರದು ಅಥವಾ ತರಬಾರದು.